ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಸದ್ಗುರು ಭಗವಾನ್ ಶ್ರೀ ಶ್ರೀಧರ ಸ್ವಾಮಿಗಳ ಐವತ್ತೆರಡನೇ ಆರಾಧನಾ ಮಹೋತ್ಸವ ರಾಮತೀರ್ಥದಲ್ಲಿರುವ ಶ್ರೀಧರರ ಪಾದುಕಾಶ್ರಮದಲ್ಲಿ ಸಂಭ್ರಮ ಸಡಗರದಿಂದ ಜರುಗಿತು. ಶ್ರೀಧರರು ತಪಸ್ಸು ಮಾಡಿ ಸಮಾಧಿ ಪಡೆದ ಸ್ಥಳ ವರದಹಳ್ಳಿಯಂತೆ. ಶ್ರೀಧರರು ತಪಸ್ಸನ್ನಾಚರಣೆ ಮಾಡಿದ ಮತ್ತೊಂದು ಪ್ರಮುಖ ಸ್ಥಳ ಈ ರಾಮತೀರ್ಥ.
ಶ್ರೀಧರ ತವ ಪಾದ ಕಮಲವ ನಿರುತ ಪೂಜಿಸಿ ನಮಿಸುವೆ. ಶ್ರೀಧರ ತವ ಪಾದ ಕಮಲವ ನಿರುತ ಪೂಜಿಸಿ ನಮಿಸುವೆ. ಶ್ರೀಧರ ತವ ಪಾದ ಕಮಲವ ನಿರುತ ಪೂಜಿಸಿ ನಮಿಸುವೆ.
ಶ್ರೀಧರಾಶ್ರಮದಲ್ಲಿ ಶ್ರೀಧರರ ಸಂಚಾರದಲ್ಲಿ ಸುಮಾರು ಮೂರು ದಶಕಗಳ ಕಾಲ ಅವರ ಜೊತೆಗಿದ್ದು ಅವರ ಸೇವೆಯನ್ನು, ದೇವರ ಸೇವೆಯನ್ನು ಮಾಡುತ್ತಿದ್ದ honnavara ಗಾಣಗೇರಿ ಮೂಲದ ಜನಾರ್ದನ ರಾಮದಾಸಿ ಮತ್ತು ಸಿದ್ದಾಪುರದ ಜಾನಕಮ್ಮ ಅವರು ಶ್ರೀಧರರು ಇಹಲೋಕ ತ್ಯಜಿಸಿದ ಮೇಲೆ ಹೊನ್ನಾವರದ ರಾಮತೀರ್ಥಕ್ಕೆ ಬಂದು ಆಶ್ರಮ ಕಟ್ಟಿಕೊಂಡು ಗುರು ಪೂರ್ಣಿಮೆ ಮತ್ತು ದತ್ತ ಜಯಂತಿ ಆರಾಧನೆಯ ಸಂದರ್ಭದಲ್ಲಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದ್ದಾರೆ.
ಶ್ರೀಧರ ಶ್ರೀಧರ ಶ್ರೀಧರ.
ಈ ಹಿನ್ನೆಲೆಯಲ್ಲಿ ಇಂದು ರಾಮತೀರ್ಥದಲ್ಲಿರುವ ಶ್ರೀಧರರ ಪಾದುಕಾಶ್ರಮದಲ್ಲಿ ಭಗವಾನ್ ಶ್ರೀಧರರ ಐವತ್ತೆರಡನೆಯ ಆರಾಧನಾ ಮಹೋತ್ಸವವನ್ನು ಗುರುಭಕ್ತರ ಸಮ್ಮುಖದಲ್ಲಿ ಅರ್ಥಪೂರ್ಣವಾಗಿ ಜರುಗಿತು. ಆರಾಧನಾ ಮಹೋತ್ಸವದ ನಿಮಿತ್ತ ಪಾದುಕಾಶ್ರಮದಲ್ಲಿ ಗುರುಗಣಪತಿ ಪೂಜಾ, ಶ್ರೀಧರ ಸ್ವಾಮಿಗಳ ಪಾದುಕೆಗೆ ಶತರುದ್ರಾಭಿಷೇಕ, ತುಳಸಿ ಅರ್ಚನೆ ಸೇರಿದಂತೆ ವೈದಿಕರಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿತು.
ವಿಡಿಯೋ ಮಾಡಿ.
ತುದಿ ನಿನ್ ಬದಿಗೆ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ.
ಶ್ರೀಧರರ ಸ್ವಾಮಿಗಳ ಆಶಯದಂತೆ ಆಡಂಬರ ರಹಿತವಾದ ಆರಾಧನಾ ಮಹೋತ್ಸವ ಅರ್ಥಪೂರ್ಣವಾಗಿ ಜರುಗಿತು. ನಾನಾ ಭಾಗಗಳಿಂದ ಬಂದಿದ್ದ ಗುರು ಭಕ್ತರು ಸದ್ಗುರು ಭಗವಾನ್ ಶ್ರೀ ಶ್ರೀಧರ ಮಹಾರಾಜ್ ಕಿ ಜೈ ಎಂದು ಘೋಷಣೆಗಳನ್ನ ಕೂಗಿ ಶ್ರೀಧರರ ಪಾದುಕೆಗಳಿಗೆ ನಮಿಸಿ ತೀರ್ಥ ಪ್ರಸಾದವನ್ನ ಸೇವಿಸಿದರು. ಪಾದುಕಾಶ್ರಮಕ್ಕೆ ಬಂದಿದ್ದ ಭಕ್ತರಿಗೆ ಅನ್ನ ಸಂತರ್ಪಣೆಯ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಶ್ರೀಧರರ ಆರಾಧನಾ ಮಹೋತ್ಸವಕ್ಕೆ ಆಗಮಿಸಿದ್ದ ಸಾಹಿತಿ, ಅಂಕಣಕಾರ ಮತ್ತು ಸಂಸ್ಕೃತ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದ ನಾರಾಯಣ ಯಾಜಿ ಅವರು ನುಡಿಸಿರಿಯೊಂದಿಗೆ ಮಾತನಾಡಿ, ರಾಮತೀರ್ಥದ ಶ್ರೀಧರರ ಪಾದುಕಾಶ್ರಮ ಶ್ರೀಧರರ ಸಂದೇಶಗಳನ್ನ ಪುಸ್ತಕ ರೂಪದಲ್ಲಿ ಶಾಶ್ವತವಾಗಿ ದಾಖಲಿಸಿ ಅವರ ಸಂದೇಶಗಳನ್ನ ಜನಮಾನಸಕ್ಕೆ ತಲುಪಿಸುವ ಅದ್ಭುತ ಕೆಲಸ ಮಾಡಿದೆ ಎಂದು ಹೇಳಿದರು.
ಗುರುಭ್ಯೋ ನಮಃ. ಇವತ್ತಿನ ದಿವಸ ಇಲ್ಲಿ ರಾಮತೀರ್ಥದಲ್ಲಿ ಜನಾರ್ದನ ಅಣ್ಣ ಮತ್ತು ಜಾನಕಿ ಅಕ್ಕ ಇವರು ಸ್ಥಾಪಿಸಿರುವಂಥ ಈ ಆಶ್ರಮದ ಒಂದು ವಿಶೇಷತೆ ಏನೆಂದರೆ, ಈ ಭೂಮಿಯಲ್ಲಿ ನಡೆದಾಡುವ ದೇವರು ಎಂದೇ ಖ್ಯಾತಿ ಹೊತ್ತಂತಿರುವಂಥ ಶ್ರೀಧರ ಸ್ವಾಮಿಗಳ ಒಂದು ಆ ಪಾದುಕೆಯನ್ನು ನಂಬಿಕೊಂಡು ಬಂದವರು. ಇಲ್ಲಿ ಅವರ ತತ್ವವನ್ನು ಅವರು ಸಾಕಾರಗೊಳಿಸ್ತಾ ಇದ್ದಾರೆ. ಮುಖ್ಯವಾಗಿ ಇವರು ಮಾಡಿರುವಂಥ ಒಂದು ಮಹತ್ತರವಾದಂಥ ಕೆಲಸ ಏನು ಅಂತೇಳಿದರೆ, ಶ್ರೀಧರ ಸ್ವಾಮಿಗಳವರ ಉಪನ್ಯಾಸದ ಸಂಪೂರ್ಣ ಎಲ್ಲವನ್ನು ಸೇರಿ ಒಂದು ಪುಸ್ತಕ ರೂಪದಲ್ಲಿ ಪ್ರಕಟಿಸಿದ್ದಾರೆ. ಏನೂ ಇಲ್ಲದಂಥ ಸ್ಥಳದಲ್ಲಿ ಇಲ್ಲಿ ಬಂದು ಈ ಜನಾರ್ದನಣ್ಣ ಮತ್ತು ಜಾನಕಿಯಕ್ಕ ಮಾಡಿರುವಂಥ ಒಂದು ಮಹತ್ವದ ಸೇವೆ ಏನು ಅಂತೇಳಿ ಹೇಳಿದರೆ, ಶ್ರೀಧರ ಸ್ವಾಮಿಗಳ ಆ ಏಕಾಂತವಾಸದಲ್ಲಿ ಹೋದಂಥ ನಾಲ್ಕು ವರ್ಷಗಳ ಪರ್ಯಂತರವಾಗಿ ನಿರಂತರವಾಗಿ ಅವರ ಸೇವೆಯನ್ನು ಮಾಡಿದಂಥವರು ಇವರು. ಯಾವ ಆ ಗುರುವಿನ ಸೇವೆಯನ್ನು ಮಾಡಿಕೊಳ್ಳುತ್ತಾ ಒಂದು ಮಾತನ್ನು ಹೇಳ್ತಾರೆ. ಆ ಕಾಲದಲ್ಲಿ ವರದಹಳ್ಳಿಯಲ್ಲಿ ಕೆಳಗಡೆಯಿಂದ ನೀರನ್ನು ಮೇಲ್ಗಡೆ ತಕ್ಕೊಂಡು ಹೋಗಬೇಕಿತ್ತು. ಹೋಗುವಂಥ ಹೊತ್ತಿನಲ್ಲಿ ಆಯಾಸ ಆದಾಗ ಒಂದು ಸರಿ ನಮಃ ಶಾಂತಾಯ ದಿವ್ಯ ಸತ್ಯಧರ್ಮ ಸ್ವಪ್ರಿಣಿ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ ಅಂತ ಹೇಳಿದಾಗ ಹೊಸ ಚೈತನ್ಯ ಬರ್ತಿತ್ತಂತೆ. ಸ್ವಾಮಿಗಳಿಗೆ ಇವರು ಆ ಫಲಾಹಾರವನ್ನು ಕೊಡುವಂಥ ಹೊತ್ತಿನಲ್ಲಿ ತುತ್ತು ಕಡಿಮೆ ಆಯಿತು ಅಂತೇಳಿ ಹೇಳಿದರೆ ಆತ್ಮಜ್ಞಾನದಲ್ಲೇ ಇರುವಂಥ ಅವರಿಗೆ ಅದು ಅರ್ಥ ಆಗ್ತಾ ಇತ್ತಂತೆ. ಅದ್ಭುತವಾದಂಥ ಅವರ ಈ ಎಲ್ಲ ವಿವರಣೆಯನ್ನು ಒಂದು ಪುಸ್ತಕ ರೂಪದಲ್ಲಿ ದಾಖಲಿಸಿದರೆ ಶ್ರೀಧರ ಸ್ವಾಮೀಜಿಯವರ ಒಂದು ಚರಿತ್ರೆ ಮತ್ತೊಂದು ಹೊಸ ರೂಪದಲ್ಲಿ ಬರ್ತಾ ಇದೆ. ಅಂತಹ ಶ್ರೀಧರ ಸ್ವಾಮೀಜಿಯವರ ಆ ನೆನಪಿನಲ್ಲಿ ಇದು ತನಕ ಐವತ್ತೆರಡು ವರ್ಷಗಳ ಪರ್ಯಂತರವಾಗಿ ನಡೆಸಿಕೊಂಡು ಬಂದಿರುವಂತಹ ಈ ಆಶ್ರಮ ಅನ್ನದಾನ ಅವರ ನೆನಪಿನಲ್ಲಿ ದತ್ತ ಜಯಂತಿ ನೆನಪಿನಲ್ಲಿ ಮಾಡ್ತಿರುವಂಥದ್ದು ನಮ್ಮ ಹೊನ್ನಾವರದ ಜನತೆಗೆ ಶ್ರೀಧರ ಸ್ವಾಮೀಜಿಯವರನ್ನು ಸಾಕ್ಷಾತ್ಕರಿಸಿಕೊಳ್ತಾ ಇದ್ದಾರೆ. ಎಲ್ಲರೂ ಬಂದು ಇಲ್ಲಿನ ಅನ್ನದಾನವನ್ನು ಸೇರಿಸಿ ಕೃತಾರ್ಥರಾಗೋಣ ಅಂತೇಳಿ ಹೇಳಿಕೊಳ್ಳುತ್ತಾ ಲೋಕ ಸಮಸ್ತ ಸುಖಿನೋ ಭವಂತು. ನಮಸ್ಕಾರ.
ಹರಿ ಓಂ, ನಮಸ್ಕಾರ. ಇವತ್ತು ವಿಶೇಷವಾದ ದಿವಸ.
ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ತಮ್ಮ ದೇಹವನ್ನು ತ್ಯಾಗ ಮಾಡಿದಂಥ ಶ್ರೀಧರ ಸ್ವಾಮಿಗಳ ಐವತ್ತೆರಡನೆಯ ಆರಾಧನಾ ಆರಾಧನಾ ವಿಶೇಷವಾಗಿ ಇಲ್ಲಿ ಅಂದರೆ ನಮ್ಮ ಅವರ ಶಿಷ್ಯರು ವರ್ಗ ನಾವು ನೋಡ್ತಾ ಇದ್ದೇವೆ. ಚಿಕ್ಕಂದಿನಿಂದ ಜನಾರ್ದನ್ ಭಟ್ರು ಮತ್ತು ಜಾನಕಿ ಅಕ್ಕ ಅವರ ಸೇವೆಯನ್ನು ಮಾಡಿ ಇವತ್ತಿನವರೆಗೂ ಕೂಡ ಈ ಆರಾಧನೆಯನ್ನು ಇಲ್ಲಿ ವಿಶೇಷವಾಗಿ ಮಾಡ್ತಾರೆ. ಇದಕ್ಕೆಲ್ಲ ಭಕ್ತಾದಿಗಳು ಕೇವಲ ಹೊನ್ನಾವರು ಮಾತ್ರ ಅಲ್ಲ, ಮಹಾರಾಷ್ಟ್ರ ಇವನ್ನ ಬಾಕಿ ಭಾಗದಿಂದ ಕೂಡ ಇಲ್ಲಿ ಬರ್ತಾರೆ. ಇವತ್ತೇ ಅವರ ಒಂದು ನೆನಪಿನಲ್ಲಿ ಅನ್ನ ಸಂತರ್ಪಣೆ ಕೂಡ ಇಲ್ಲಿ ಮಾಡ್ತಾರೆ. ಆ ವಿಶೇಷವಾದ ಸೇವೆಯನ್ನು ಇವತ್ತಿನವರೆಗೆ ಜನಾರ್ದನ್ ಭಟ್ರು ಮಾಡ್ತಾ ಬಂದದ್ದು ನಿಜವಾಗಿ ಪ್ರಶಂಸನೀಯ ಮತ್ತು ಅವರ ಆ ಭಕ್ತಿಯನ್ನು ತೋರ್ತದೆ. ಯಾತಕ್ಕೆ ಹೇಳಿದ್ರೆ ಯಾವಾಗಲೂ ತಪ್ಪದೇ ನಮಗೆ ಅವರು ಈ ವಿಷಯದಲ್ಲಿ ಹೇಳಿ ಕಳಿಸ್ತಾರೆ. ವರ್ಷಕ್ಕೆ ಒಂದು ಮೂರ್ನಾಲ್ಕು ಇಂತಹ ಕಾರ್ಯಕ್ರಮ ಅವರು ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಮತ್ತು ಆ ಜಾನಕಕ್ಕೆ ಆಯುಷ್ ಆರೋಗ್ಯ ಶರ ಕೊಟ್ಟು ವಿಶೇಷವಾದ ಸೇವೆಯನ್ನು ಅವರು ಇನ್ನೂ ಕೂಡ ದೇವರ ಸೇವೆಯನ್ನು ಮಾಡಲಿ ಹೇಳಿ ನಾನು ಅವರ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಸದ್ಗುರು ಶ್ರೀಧರ ಸ್ವಾಮಿಗಳು ಇಲ್ಲಿ ಎಂಬತ್ತು ವರ್ಷಗಳ ಹಿಂದೆ ಸ್ಥಾಪಿಸಿದ ದತ್ತ ಮಂದಿರವಿದೆ. ಶ್ರೀಧರರು ನೆಟ್ಟ ಔದುಂಬರ ವೃಕ್ಷವಿದೆ. ಹಾಗೆ ಶ್ರೀಧರರು ಪ್ರತಿನಿತ್ಯ ರಾಮತೀರ್ಥದಲ್ಲಿ ಸ್ನಾನ ಮಾಡಿ ತಪಸ್ಸನ್ನಾಚರಿಸುತ್ತಿದ್ದ ಗುಹೆಯೂ ಇದೆ. ಹೀಗೆ ಸದ್ಗುರು ಶ್ರೀಧರರ ಧ್ಯಾನ ಭೂಮಿಯಾಗಿರುವ ಇಲ್ಲಿಗೆ ವರದಹಳ್ಳಿಗೆ ಹೋದವರು ಬಂದು ಹೋಗುತ್ತಾರೆ. ವಿಶೇಷ ಅಂದರೆ ಇಂದು ಶ್ರೀಧರರ ಐವತ್ತೆರಡನೆಯ ಆರಾಧನಾ ಮಹೋತ್ಸವವಾದರೆ ರಾಮತೀರ್ಥದಲ್ಲಿ ಶ್ರೀಧರರ ಪಾದುಕಾಶ್ರಮ ಸ್ಥಾಪನೆಯಾಗಿ ಇಂದಿಗೆ ಐವತ್ತೆರಡು ವರ್ಷಗಳು.
ಘೋರತರದ ಪವಾದದಿಂದಲಿ ಪರಮ ಪಾವನನಾದೆನೈ. ಘೋರತರದ ಪವಾದದಿಂದಲಿ ಪರಮ ಪಾವನನಾದೆನೈ. ಹರ ಗುರು ನರಸಿಂಹಯತಿವರ, ಹರ ಗುರು ನರಸಿಂಹಯತಿವರ ಪರಮ ಪದವನು ಕರುಣಿಸೈ.
ಜನಾರ್ದನ ರಾಮದಾಸಿ ಮತ್ತು ಜಾನಕಮ್ಮನವರು ಶ್ರೀಧರರ ಆಶಯದಂತೆ ಪಾದುಕಾಶ್ರಮವನ್ನ ಸರಳವಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಯಾವುದೇ ಆಡಂಬರಕ್ಕೆ ಆಸ್ಪದ ಕೊಡದೆ ಸದ್ಭಕ್ತರಿಗೆ ಸದ್ಗುರುಗಳ ಕೃಪಾಶೀರ್ವಾದ ಸಿಗುವಂತಹ ವಾತಾವರಣವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಈಗಾಗಲೇ ಶ್ರೀಧರರ ಸಂದೇಶಗಳ ಹದಿನಾರಕ್ಕೂ ಹೆಚ್ಚು ಕನ್ನಡ, ನಾಲ್ಕು ಇಂಗ್ಲಿಷ್, ನಾಲ್ಕು ಮರಾಠಿ ಅನುವಾದಗಳು ಪ್ರಕಟವಾಗಿದ್ದು ಎಲ್ಲವೂ ಪುನಃ ಮುದ್ರಣಕ್ಕೆ ಸಜ್ಜಾಗಿದೆ. ಹೀಗೆ ಜನಾರ್ದನ ರಾಮದಾಸಿಯವರು ಮತ್ತು ಜಾನಕಮ್ಮನವರು ಶ್ರೀಧರರ ಪರಮಾದರ್ಶಗಳನ್ನ ಚಾಚೂ ತಪ್ಪದೆ ಪಾಲಿಸಿ ಗುರುಭಕ್ತರ ಪಾಲಿನ ಕಣ್ಮಣಿಗಳಾಗಿದ್ದಾರೆ.
ಶ್ರೀಧರ ತವ ಪಾದ ಕಮಲವ ನಿರುತ ಪೂಜಿಸಿ ನಮಿಸುವೆ.
Shridhara ತವ ಪಾದ ಕಮಲವ ನಿರುತ ಪೂಜಿಸಿ ನಮಿಸುವೆ. ಶ್ರೀಧರ ತವ ಪಾದ ಕಮಲವ ನಿರುತ ಪೂಜಿಸಿ ನಮಿಸುವೆ.
Sanjay Naik, Nudisiri news, Honnavara.